Hi guys, ಬಿಗ್ ಬಾಸ್ ನಲ್ಲಿ ಹೆರಿಟೇಜ್ ಮಿಲ್ಕ್ ಏನಿದೆ ಆ ಒಂದು ಮಿಲ್ಕ್ ಕಡೆಯಿಂದ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಎರಡು ತಂಡಗಳನ್ನಾಗಿ ಮಾಡಿದ್ದಾರೆ. ಈ ಒಂದು ಎರಡು ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ಕಂಪ್ಲೀಟಾಗಿ ನಾನು ನಿಮಗೆ ವಿವರಣೆ ಕೊಡ್ತೀನಿ. ನಂತರ ಯಾರು ಗೆದ್ದರು ಯಾರು ಸೋತರು ಎಲ್ಲನೂ ಕೂಡ ನಾನು ನಿಮಗೆ ವಿವರಣೆ ಕೊಡ್ತೀನಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ ತಿಳ್ಕೊಬೇಕು ಅಂದರೆ ಈ ಕೂಡಲೇ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ನಂತರ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಮೆಚ್ಚುಗೆ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಹೌದು ಗೈಸ್, ಇವತ್ತು ಯಾವುದೇ ಟಾಸ್ಕ್ ಇಲ್ಲ, ಇದು ಒಂದು ರೀತಿ ಫನ್ ಟಾಸ್ಕ್ ಟೈಪು. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅವ್ರ ಮನೆಗೆ ಒಂದಿಷ್ಟು ತಿಂಗಳು ಅಂತ ಫ್ರೀಯಾಗಿ ಹಾಲು ಸಿಗುತ್ತೆ ಹೆರಿಟೇಜ್ ಕಡೆಯಿಂದ. ಸೊ ಆದ್ದರಿಂದ ಬಿಗ್ ಬಾಸ್ ಅವರೇ ಎರಡು ತಂಡಗಳನ್ನಾಗಿ ವಿಂಗಡಿಸಿದ್ದಾರೆ. ಹೌದು ಗೈಸ್, ಮೊದಲನೇ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಗಿಲ್ಲಿ, ಕಾವ್ಯ, ಸ್ಪಂದನ, ಧನುಷ್, ಅಭಿಷೇಕ್, ಸೂರಜ್ ಮತ್ತು ಮಾಳು, ಈ ಇಷ್ಟು ಜನ ಒಂದು ತಂಡ ಆಗಿದ್ದಾರೆ. ಮತ್ತೊಂದು ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಕಾಕ್ರೋಚ್, ಧ್ರುವಂತ್, ಅಶ್ವಿನಿ ಗೌಡ, ರಾಶಿಕಾ, ರಿಷಾ, ರಕ್ಷಿತಾ, ಜಾಹ್ನವಿ, ಈ ಇಷ್ಟು ಜನ ಒಂದು ತಂಡ ಆಗಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಕ್ಯಾಪ್ಟನ್ ಆದಂಥ ರಘುರವ್ರಿಗೆ ಹೇಳ್ತಾ ಇದ್ದಾರೆ, ಅಣ್ಣ ಇದಕ್ಕೆ ಹೆಸರು ಕೊಟ್ಟಿಲ್ಲ, ನಮ್ಮ ತಂಡದ ನಾಯಕ ನಾನೇ, ವೈಸ್ ಕ್ಯಾಪ್ಟನ್ ಆಗಿರೋದ್ರಿಂದ ನಾನೇ ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಮೊದಲಿಗೆ ಇದು ಐದು ಹಂತದಲ್ಲಿ ನಡೆಯುತ್ತೆ. ಅಂದರೆ ಮೊದಲಿಗೆ ಅಲ್ಲಿ ಹಾಲಿನ ಒಂದು ಬಾಟಲ್ಗಳನ್ನ ಇಟ್ಟಿದ್ದಾರೆ, ಅದರಲ್ಲಿ ಬೇರೆ ನೀರನ್ನು ಕೂಡ ತುಂಬಿದ್ದಾರೆ, ಕಲರ್ ನೀರನ್ನ. ಅದರಲ್ಲಿ ಹಾಲು ಯಾವುದು ಅದನ್ನು ಒಂದು ಟ್ರೇ ಒಳಗಡೆ ಇಟ್ಕೋಬೇಕಾಗಿರುತ್ತೆ. ಈ ಹಂತದಲ್ಲಿ ಗಿಲ್ಲಿ ಮತ್ತು ಧ್ರುವಂತ್ ಬರ್ತಾರೆ. ಸೊ ಅವಾಗ ಗಿಲ್ಲಿ ಅತಿ ವೇಗವಾಗಿ ಈ ಹಂತ ಮುಗಿಸಿ ಹೋಗಿ ಪಾಸ್ ಕೊಡ್ತಾರೆ. ಎರಡನೇ ಹಂತದಲ್ಲಿ ಒಂದು ಫಜಲ್ ಇರುತ್ತೆ. ಆ ಒಂದು ಫಜಲ್ನ ಗಿಲ್ಲಿ ಅವರ ತಂಡ ಅಂದರೆ ಧನುಷ್ ಮತ್ತು ಅಭಿಷೇಕ್ ಏನಿದ್ದಾರೆ ಅವರು ಎರಡನೇ ಹಂತದ ಆ ಒಂದು ಫಜಲ್ನ ಅತಿ ವೇಗವಾಗಿ ಮುಗಿಸ್ತಾರೆ. ಅದಾದ ನಂತರ ಅವರು ಹೋಗಿ ಬೇರೆಯವ್ರಿಗೆ ಪಾಸ್ ಕೊಡ್ತಾರೆ. ಅಂದರೆ ಮೂರನೇ ಹಂತಕ್ಕೆ ಆಡಲಿಕ್ಕೆ ಅವರ ತಂಡಕ್ಕೆ ಪಾಸ್ ಕೊಡ್ತಾರೆ. ಕಾಕ್ರೋಚ್ ಮತ್ತು ರಾಶಿಕಾ ಏನಿದ್ದಾರೆ ಅವರು ತುಂಬ ಹೊತ್ತು ಟೈಮ್ ತಗೋತಾರೆ ಆ ಒಂದು ಫಜಲ್ನ ಕಂಪ್ಲೀಟ್ ಮಾಡೋಕ್ಕೆ. ನಂತರ ಮೂರನೇ ಹಂತಕ್ಕೆ ಧನುಷ್ ಅವರು ಹೋಗಿ ಪಾಸ್ ಕೊಟ್ಟಾದ ಮೇಲೆ ಮೂರನೇ ಹಂತದಲ್ಲಿ ಮಾಳು ಮತ್ತು ಸೂರಜ್ ಏನಿದ್ದಾರೆ ಅವರು ಆ ಒಂದು ಮೂರನೇ ಹಂತನ ಮುಂದುವರಿಸ್ತಾರೆ. ಆ ಒಂದು ಬಾಟಲ್ನ ಇಟ್ಟು ಅಲ್ಲಿರುವಂಥ ಒಂದು ರ್ಯಾಪರ್ ಇರುತ್ತೆ, ಬಟ್ಟೆ ಟೈಪ್, ಅದರಲ್ಲಿ ಅವರು ಆ ಒಂದು ಬಾಟಲ್ನ ಎಳ್ಕೋಬೇಕಾಗಿರುತ್ತೆ. ಸೊ ಆ ರೀತಿ ಐದು ಬಾಟಲ್ನ ಅವರು ಅತಿ ವೇಗವಾಗಿ ಎಳ್ಕೋತಾರೆ. ಸೊ ಇವ್ರದ್ದು ಎಳ್ದೇ ಆಗಿ ನೆಕ್ಸ್ಟು ಅಂದರೆ ನಾಲ್ಕನೇ ಹಂತಕ್ಕೆ ಹೋದರೂ ಕೂಡ ಇನ್ನೂ ಕೂಡ ಆಪೋಸಿಟ್ ತಂಡ ಅಂದರೆ ಧ್ರುವಂತೆಲ್ಲ ಇದೆ ನೋಡಿ, ಆ ತಂಡದ್ದು ಇನ್ನೂ ಕೂಡ ಕಂಪ್ಲೀಟ್ ಆಗಿರೋದಿಲ್ಲ. ನಂತರ ಇವರು ಈ ಬಾಟಲ್ನೆಲ್ಲ ತಗೊಂಡೋಗಿ ಅದಕ್ಕೆ ಸ್ಟಿಕ್ಕರಿಂಗ್ ಮಾಡ್ತಾರೆ. ಹೌದು ಗೈಸ್, ಸ್ಟಿಕ್ಕರಿಂಗ್ಗೆ ಕಾವ್ಯರವರು ಹೋಗ್ತಾರೆ. ಕಾವ್ಯರವರು ಆ ಒಂದು ಸ್ಟಿಕ್ಕರಿಂಗ್ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡ್ತಾರೆ. ಸ್ಟಿಕ್ಕರಿಂಗ್ ಎಲ್ಲ ಆದಮೇಲೆ ಸ್ಪಂದನರವ್ರು ಬಂದು ಆ ಒಂದು ಬಾಟಲ್ನ ತೊಗೊಂಡೋಗ್ತಾರೆ. ತಗೊಂಡೋಗಿ ಆ ಒಂದು ಬಾಟಲ್ನ ಇಡೋಕ್ಕೆ ಅಂತಂದರೆ ಅಡ್ವರ್ಟೈಸ್ಮೆಂಟ್. ಸೊ ಆ ಒಂದು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಒಂದು ಟೇಬಲ್ನ ಇಟ್ಟಿದ್ದಾರೆ. ಆ ಒಂದು ಟೇಬಲ್ ಮೇಲೆ ಇಟ್ಟು ಆ ಒಂದು ಬಾಟಲ್ನ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಅಲ್ಲಿಗೆ ಈ ಒಂದು ಟಾಸ್ಕ್ ಮುಗೀತು ಅಂತ ಬಿಗ್ ಬಾಸ್ ಅವರು ಘೋಷಿಸ್ತಾರೆ. ಆದ್ದರಿಂದ ಗಿಲ್ಲಿ ಅವರ ತಂಡ ಈ ಒಂದು ಟಾಸ್ಕ್ನಲ್ಲಿ ಗೆದ್ದಿದೆ. ಹೌದು ಗೈಸ್, ಈ ರೀತಿ ಈ ಒಂದು ಟಾಸ್ಕ್ ಎಲ್ಲ ಆಗಿ ಗಿಲ್ಲಿ ಅವರ ತಂಡ ಗೆದ್ದಿ ಒಂದಿಷ್ಟು ತಿಂಗಳು ಅಂತ ಅವ್ರಿಗೆ ಹಾಲು ಫ್ರೀಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಕಳಪೆ ಮತ್ತು ಉತ್ತಮ ಯಾರು ಅಂತ ಗೊತ್ತಾಗಿದೆ, ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.